ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿಯನ್ನ ಎದುರಿಸೋದಕ್ಕಿಂತ ತನ್ನೊಳಗೆ ಇರುವ ಹಿತಶತ್ರುಗಳನ್ನ ಎದುರಿಸೋದು ದೊಡ್ಡ ಸವಾಲಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿಯಂತಹ ನಾಯಕರು ಬಿಜೆಪಿ ಹಾಗೂ ಮೋದಿ ಸರ್ಕಾರದ ಎದುರು ಹೋರಾಡ್ತಿರುವಾಗಲೇ ಕಾಂಗ್ರೆಸ್ನ ಹಿರಿಯ ನಾಯಕರೇ ಪಕ್ಷದ ಬೆನ್ನಿಗಿರಿಯುವ ಕೆಲಸವನ್ನ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ Salman Khurshid ಅವರ ಇತ್ತೀಚಿನ ಹೇಳಿಕೆಗಳು ಪಕ್ಷದ ವಲಯದಲ್ಲಿ ತೀವ್ರ ಬಿರುಗಾಳಿ ಎಬ್ಬಿಸಿವೆ. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ ಸಂವಿಧಾನದ ಆರ್ಟಿಕಲ್ 370 ರದ್ದತಿಯ ಕುರಿತು ಇಂಡೋನೇಷ್ಯಾದಲ್ಲಿ ಅವರು ನೀಡಿದ ಹೇಳಿಕೆಗಳು ಕೇವಲ ವಿವಾದವನ್ನಷ್ಟೇ ಹುಟ್ಟುಹಾಕಿಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದ ಸೈದ್ಧಾಂತಿಕ ನಿಲುವು ಮತ್ತು ಆಂತರಿಕ ತಲ್ಲಣಗಳ ಬಗ್ಗೆನೂ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. Salman Khurshid ಅವರು ಕಾಂಗ್ರೆಸ್ ಪಕ್ಷದಲ್ಲಿ ದೀರ್ಘಕಾಲದಿಂದಲೂ ಪ್ರಮುಖ ಅಧಿಕಾರದ ಸ್ಥಾನಗಳನ್ನು ಅಲಂಕರಿಸಿದವರು. ವಿದೇಶಾಂಗ ಸಚಿವ, ಕಾನೂನು ಸಚಿವ, ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ, ಹೀಗೆ ಹತ್ತು ಹಲವು ಅಧಿಕಾರದ ಹುದ್ದೆಗಳನ್ನು ನಿರ್ವಹಿಸಿದ ಅವರಿಗೆ ಪಕ್ಷ ಅಪಾರ ಗೌರವ ಮತ್ತು ನಿರಂತರ ಅಧಿಕಾರವನ್ನ ನೀಡಿದೆ. Salman Khurshid ಅವರ ಕುಟುಂಬ ಕೂಡ ರಾಜಕೀಯದಲ್ಲಿ ಬಹಳ ಪ್ರಭಾವಶಾಲಿ. ಅವರ ತಂದೆ ಖುರ್ಷಿದ್ ಆಲಂ ಖಾನ್ ಅವರು ಕೂಡ ಕೇಂದ್ರ ಸಚಿವರಾಗಿದ್ದವರು, ರಾಜ್ಯಪಾಲರಾಗಿದ್ದವರು. ಇನ್ನು ಸಲ್ಮಾನ್ ಅವರ ತಾಯಿ ಕಡೆಯಿಂದ ನೋಡಿದ್ರೆ ಅವರ ತಾತ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಭಾರತದ ಮೂರನೇ ರಾಷ್ಟ್ರಪತಿಯಾಗಿದ್ರು. ಹೀಗೆ ಒಂದು ಪ್ರಭಾವಿ ರಾಜಕೀಯ ಹಿನ್ನೆಲೆಯಿಂದ ಬಂದಿರುವ Salman Khurshid ಅವರ ಹೇಳಿಕೆಗಳು ಈಗ ವಿವಾದ ಸೃಷ್ಟಿಸಿವೆ.
Kashmir had a major, major problem for a long time. Much of that was reflected in the thinking of the government in an article called 370 of the Constitution, which somehow gave an impression that it was separate from the rest of the country. But Article 370 was abrogated. It was abrogated. And it was finally put to an end because so much time has passed. Subsequently, there was an election in 65% participation in election. There's an elected government in Jammu and Kashmir today. And therefore, for people to want to undo everything that has happened, the prosperity that has come to Kashmir is something which is very, very unfortunate, and it will give a setback to anybody. And as you know, your part of the world and all the countries in this neighborhood, nobody can be told, give up a part of your sovereignty, give up a part of your country, give up a part of your family. Kashmir and we are family together. Nobody can break up this family. Nobody can break up our home. That is the only message we are giving. And the limited exercise we need to do to ensure that our family remains safe is all we did. When for 4 days we tried to give a message to Pakistan, please don't do this misadventure. You will not succeed. And I hope that we've been able to give this message. Thank you.
ಈ ಹಿರಿಯ ಮತ್ತು ಅನುಭವಿ ನಾಯಕನಿಂದ ಬಂದ ಈ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಮುಜುಗರವನ್ನು ಉಂಟು ಮಾಡಿರುವುದು ಸ್ಪಷ್ಟವಾಗಿದೆ. Salman Khurshid ಅವರು ಇಂಡೋನೇಷ್ಯಾದಲ್ಲಿ ಮಾತನಾಡ್ತಾ ಆರ್ಟಿಕಲ್ 370 ಜಮ್ಮು ಮತ್ತು ಕಾಶ್ಮೀರ ಭಾರತದ ಇತರ ಭಾಗಗಳಿಂದ ಬೇರೆ ಎನ್ನುವ ಭಾವನೆಯನ್ನ ಸೃಷ್ಟಿ ಮಾಡಿತ್ತು, ಮತ್ತೀಗ ಅದನ್ನು ರದ್ದುಪಡಿಸಿರುವುದು ಒಳ್ಳೆ ಬೆಳವಣಿಗೆ ಅಂತ ಹೇಳಿದ್ದಾರೆ. ಅಲ್ಲದೆ ಕಾಶ್ಮೀರದಲ್ಲಿ ಚುನಾವಣೆಗಳು ನಡೆದು 65% ಮತದಾನವಾಗಿದೆ ಮತ್ತು ಸರ್ಕಾರವೂ ಬಂದಿದೆ ಅಂತ ಅವರು ಸಮರ್ಥಿಸಿಕೊಂಡಿದ್ದಾರೆ. ಈ ಬೆಳವಣಿಗೆಯನ್ನ ವಿರೋಧಿಸೋದು ದುರದೃಷ್ಟಕರ ಮತ್ತು ಅಂತವರು ಹಿನ್ನಡೆಯನ್ನ ಉಂಟು ಮಾಡೋರು ಅಂತ Salman Khurshid ಅಭಿಪ್ರಾಯಪಟ್ಟಿದ್ದಾರೆ. ಈ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷಕ್ಕೆ ರಾಜಕೀಯವಾಗಿ ಬಲವಾದ ಪೆಟ್ಟು ನೀಡಿದೆ. ಯಾಕೆಂದ್ರೆ Article 370 ರದ್ದತಿಯನ್ನ ಕಾಂಗ್ರೆಸ್ ಪಕ್ಷ ಮೊದಲಿಂದಲೂ ವಿರೋಧ ಮಾಡ್ತಾನೆ ಬಂದಿದೆ. ಇದು ಏಕಪಕ್ಷೀಯ ನಿರ್ಧಾರ ಅಂತಾನೂ ಕಾಶ್ಮೀರದ ಜನರ ಹಕ್ಕುಗಳನ್ನು ಕಸಿದುಕೊಂಡಿದೆ ಅಂತಾನೂ ಕಾಂಗ್ರೆಸ್ ವಾದಿಸ್ತಾ ಬಂದಿದೆ. ರಾಹುಲ್ ಗಾಂಧಿ ಅವರು ಮತ್ತೆ ಮತ್ತೆ ಮೋದಿ ಸರ್ಕಾರದ ಆ ನಡೆಯನ್ನ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪಕ್ಷದ ಪ್ರಮುಖ ನಾಯಕರೇ ಮೋದಿ ಸರ್ಕಾರದ ನಿಲುವನ್ನ ಬೆಂಬಲಿಸುವ ರೀತಿಯಲ್ಲಿ ಮಾತನಾಡಿರುವುದು ಪಕ್ಷದೊಳಗಿನ ಗೊಂದಲವನ್ನ ಬಹಿರಂಗಪಡಿಸಿದೆ. ರಾಜಕೀಯ ವಿಶ್ಲೇಷಕರು ಈ ಘಟನೆಯನ್ನ Salman Khurshid ಅವರ ಬೇಜವಾಬ್ದಾರಿಯುತ ನಡವಳಿಕೆ ಅಂತ ಟೀಕಿಸುತ್ತಿದ್ದಾರೆ. ಪಕ್ಷ ಅವರಿಗೆ ಇಷ್ಟೊಂದು ಉನ್ನತ ಸ್ಥಾನಗಳನ್ನ ನೀಡಿದಾಗ ಪಕ್ಷದ ಸಿದ್ಧಾಂತಗಳಿಗೆ ಬದ್ಧರಾಗಿರುವುದು ಅವರ ಕರ್ತವ್ಯ ಆಗಿತ್ತು. ಆದರೆ ಅವರು ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ಪಕ್ಷದ ನಿಲುವಿಗಿಂತಲೂ ಹೆಚ್ಚಾಗಿ ಪರಿಗಣಿಸಿರೋದು ಸರಿಯಲ್ಲ. ಇದು ಪಕ್ಷದ ಶಿಸ್ತನ್ನ ಉಲ್ಲಂಘಿಸಿದಂತೆ ಮತ್ತು ಪಕ್ಷದ ಇಮೇಜ್ಗೆ ಧಕ್ಕೆ ತಂದಂತಾಗಿದೆ ಅಂತ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಈಗ Salman Khurshid ಅವರ ಹೇಳಿಕೆಗಳು ಬಿಜೆಪಿ ಮತ್ತು ಇತರ ವಿಪಕ್ಷಗಳಿಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸೋಕೆ ಅಸ್ತ್ರವನ್ನ ಒದಗಿಸಿವೆ. ಬಿಜೆಪಿ ನಾಯಕರು ಈಗ ಕಾಂಗ್ರೆಸ್ ಪಕ್ಷವನ್ನ ತೀವ್ರವಾಗಿ ಟೀಕಿಸ್ತಾ ಇದ್ದು, ಕಾಂಗ್ರೆಸ್ ಪಕ್ಷದೊಳಗೆ Article 370 ರದ್ದತಿ ಬಗ್ಗೆ ಭಿನ್ನಾಭಿಪ್ರಾಯಗಳಿವೆ ಅಂತ ವಾದಿಸುತ್ತಿದ್ದಾರೆ. ರಾಹುಲ್ ಗಾಂಧಿ ಅವರು ತಮ್ಮ ಕುಟುಂಬದ ತಪ್ಪನ್ನ ತಿದ್ಕೊಳ್ಳೋಕೆ ಪ್ರಯತ್ನಿಸುತ್ತಿದ್ದಾರೆ. Salman Khurshid ಅವರ ಹೇಳಿಕೆಗಳು ಅದನ್ನೇ ಸೂಚಿಸ್ತಾ ಇದೆಯಾ ಅಂತ ಬಿಜೆಪಿ IT ಸೆಲ್ನಿಂದ ಹಲವು ಪೋಸ್ಟ್ಗಳು ಬಂದಿವೆ. ಕಾಂಗ್ರೆಸ್ ಪಕ್ಷ ಶಶಿ ತರೂರ್ ಅವರ ಹೇಳಿಕೆಗೆ ಹೇಗೆ ತಿರುಗೇಟನ್ನ ನೀಡಿತ್ತೋ ಅದೇ ರೀತಿ Salman Khurshid ಅವರ ಹೇಳಿಕೆಗೂ ಪ್ರತಿಕ್ರಿಯಿಸುತ್ತಾ ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ. ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಅವರು ಈ ಕುರಿತು ಟ್ವೀಟ್ ಮಾಡಿದ್ದು, Salman Khurshid ಅವರ ಹೇಳಿಕೆ ಜಮ್ಮು ಮತ್ತು ಕಾಶ್ಮೀರದಲ್ಲಿನ ಸರ್ಕಾರದ ಕ್ರಮಗಳಿಗೆ ಮತ್ತು ಭಾರತದ ಸಾರ್ವಭೌಮತ್ವದ ಬಗೆಗಿನ ದೃಢ ನಿಲುವಿಗೆ ಪಕ್ಷಾತೀತ ಬೆಂಬಲವನ್ನ ಸೂಚಿಸುತ್ತೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಈಗ Salman Khurshid ಅವರನ್ನ ಅಸತ್ಯ ನುಡಿದಿದ್ದಾರೆ ಅಂತ ದೂರ ಬಿಡ್ತಾರ? ಶಶಿ ತರೂರ್ ಅವರು ಗಾಂಧಿ ಕುಟುಂಬದ ಆಯ್ಕೆಯನ್ನ ವಿರೋಧ ಮಾಡಿದ್ದಕ್ಕೆ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರಾ ಅಂತ ಅಮಿತ್ ಮಾಳವೀಯ ಪ್ರಶ್ನೆ ಮಾಡಿದ್ದಾರೆ. ಸಲ್ಮಾನ್ ಖುರ್ಷಿದ್ಗಿಂತ ಮುನ್ನ ಶಶಿ ತರೂರ್ ಅವರು ಸರ್ಜಿಕಲ್ ಸ್ಟ್ರೈಕ್ ಕುರಿತು ನೀಡಿದ ಹೇಳಿಕೆಗಳು ಪಕ್ಷದ ಒಳಗೆ ವಿವಾದಕ್ಕೆ ಗುರಿಯಾಗಿದ್ವು. ಅದರ ಬೆನ್ನಲ್ಲೇ ಖುರ್ಷಿದ್ ಅವರ ಈ ಹೇಳಿಕೆಗಳು ಕಾಂಗ್ರೆಸ್ಗೆ ಮತ್ತಷ್ಟು ಮುಜುಗರವನ್ನ ಉಂಟು ಮಾಡಿವೆ. ಕಾಂಗ್ರೆಸ್ ನಾಯಕರಾದ ಪವನ್ ಖೇರಾ ಮತ್ತು ಉದಿತ್ ರಾಜ್ ಅವರು ತರೂರ್ ಅವರ ಹೇಳಿಕೆಯನ್ನ ವಿರೋಧಿಸಿದ್ರು. ತರೂರ್ ಅವರು 2016ರಲ್ಲಿ ಭಾರತ ಮೊದಲ ಬಾರಿಗೆ ಗಡಿ ದಾಟಿ ಸರ್ಜಿಕಲ್ ಸ್ಟ್ರೈಕ್ ನಡೆಸ್ತು ಅಂತ ಹೇಳಿದ್ರು. ಇದು ಯುಪಿಎ ಸರ್ಕಾರದ ಅವಧಿಯಲ್ಲಿ ನಡೆದಂತ ಕಾರ್ಯಾಚರಣೆಗಳನ್ನ ಕಡೆಗಣಿಸಿದಂತಾಗಿದೆ ಅಂತ ಹಲವರು ವಾದಿಸಿದ್ರು. ಸಾಮಾನ್ಯವಾಗಿ Salman Khurshid ರಂತಹ ಹಿರಿಯ ನಾಯಕರು ಪಕ್ಷದ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸೋದು ಅಥವಾ ಪಕ್ಷದ ನಿಲುವಿಗೆ ಅನುಗುಣವಾಗಿ ಮಾತನಾಡುವುದು ಸೂಕ್ತ. ಸಾರ್ವಜನಿಕವಾಗಿ ಪಕ್ಷದ ನಿಲುವನ್ನು ವಿರೋಧಿಸುವ ರೀತಿಯಲ್ಲಿ ಮಾತನಾಡುವುದು ಪಕ್ಷದ ಒಗ್ಗಟ್ಟಿಗೆ ಮಾರಕವಾಗಬಹುದು. Salman Khurshid ಅವರಂತಹ ಅನುಭವಿ ರಾಜಕಾರಣಿಗಳು ಈ ರೀತಿಯ ಸೂಕ್ಷ್ಮ ವಿಷಯಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕಿತ್ತು ಅಂತ ಹಲವರು ಅಭಿಪ್ರಾಯಪಡ್ತಿದ್ದಾರೆ. ಕಾಶ್ಮೀರದ ಪರಿಸ್ಥಿತಿಯ ಬಗ್ಗೆ Salman Khurshid ಅವರು ನೀಡಿರುವ ಅಂಕಿಅಂಶಗಳು ಮತ್ತು ಚುನಾವಣೆಗಳ ಕುರಿತಾದ ಅವರ ವಾದಗಳು ಕೂಡ ವಿವಾದಕ್ಕೆ ಕಾರಣವಾಗಿದೆ. Article 370 ರದ್ದತಿಯ ನಂತರ ಕಾಶ್ಮೀರದಲ್ಲಿ ನಿಜವಾಗಿಯೂ ಶಾಂತಿ ನೆಲೆಸಿದ್ಯಾ? ಅಭಿವೃದ್ಧಿ ಕಾರ್ಯಗಳು ಜನರ ಬದುಕಿನಲ್ಲಿ ಪರಿಣಾಮ ಬೀರಿದ್ಯಾ ಅನ್ನೋ ಪ್ರಶ್ನೆಗಳು ಇನ್ನೂ ಹಾಗೇ ಇವೆ.
ಚುನಾವಣೆಗಳು ನಡೆದಿದ್ರೂ ಕೂಡ ಜನರ ಮೂಲಭೂತ ಹಕ್ಕುಗಳು ಮತ್ತು ಸ್ವಾತಂತ್ರ್ಯವನ್ನ ಎಷ್ಟರ ಮಟ್ಟಿಗೆ ಕಾಪಾಡಲಾಗಿದೆ ಅನ್ನೋದು ಕೂಡ ಮುಖ್ಯವಾದ ವಿಷಯ. ಒಟ್ಟಾರೆಯಾಗಿ Salman Khurshid ಅವರ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಮುಜುಗರವನ್ನ ತಂದಿವೆ ಮತ್ತು ಪಕ್ಷದ ಸೈದ್ಧಾಂತಿಕ ನಿಲುವಿನ ಬಗ್ಗೆ ಗೊಂದಲವನ್ನ ಸೃಷ್ಟಿಸಿದೆ. ಪಕ್ಷ ಅವರಿಗೆ ನೀಡಿದ ಗೌರವ ಮತ್ತು ಅಧಿಕಾರವನ್ನ ಗಮನಿಸಿದ್ರೆ ಅವರ ಈ ನಡೆ ಪಕ್ಷದ ನಿಷ್ಠೆಗೆ ಸವಾಲಾಗಿದೆ ಅಂತಾನೆ ಹೇಳ್ಬೋದು. ಈ ಬೆಳವಣಿಗೆಗಳು ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.